ಸದಾಶಿವ ಆಯೋಗದ ವರದಿಯನ್ನ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕೆಂದು ಒತ್ತಾಯಿಸಿ ಜನವರಿ 28ರಂದು ವಿಚಾರ ಸಂಕಿರಣ ಹಮ್ಮಿಕೊಳ್ಳಲಾಗಿದೆ. shivamogga ದ ಜಿಲ್ಲಾ ಹೊಲೆಮಾದಿಗ ಜಾತಿಗಳ ರಕ್ಷಣಾ ಸಮಿತಿಯವರು ಮಾಧ್ಯಮಗೋಷ್ಠಿಯಲ್ಲಿ ಈ ವಿಷಯವನ್ನ ತಿಳಿಸಿದ್ದಾರೆ. ಚುನಾವಣೆ ಬಂದಾಗ ವೋಟ್ ಪಡೆದು ಬಳಿಕ ಮೌನ ವಹಿಸುವ ಕೆಲಸವನ್ನ ಜನಪ್ರತಿನಿಧಿಗಳು ಮಾಡ್ತಾ ಇದ್ದಾರೆ, ವರದಿಯನ್ನ ಕಾರ್ಯಗತಗೊಳಿಸುವ ಕೆಲಸ ಮಾಡ್ತಾ ಇಲ್ಲ ಎಂದು ಅಸಮಾಧಾನವನ್ನ ಸಮಿತಿ ಸದಸ್ಯರು ವ್ಯಕ್ತಪಡಿಸಿದರು.
ನಾವು ಈಗಾಗಲೇ ಈ ಒಂದು ಸಂಘಟನೆ ವತಿಯಿಂದ ವಿಚಾರ ಸಂಕಿರಣವನ್ನು ಇಟ್ಕೊಳ್ಬೇಕು ಅನ್ನೋದು ಒಂದು ತೀರ್ಮಾನ ಆಯಿತು. ಇದು ಏನಕ್ಕೋಸ್ಕರ ಅಂದರೆ, ಸದಾಶಿವ ಆಯೋಗದ ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು ಅಂತ ಹೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿ ನಾವು ಒಂದು ವಿಚಾರ ಸಂಕಿರಣವನ್ನು ಇಟ್ಕೊಳ್ಬೇಕು ಅಂತ. ಮತ್ತು ನಮ್ಮ ಸಮುದಾಯಗಳಲ್ಲಿರತಕ್ಕಂಥ ಎಲ್ಲ ಉಪ ಸಮುದಾಯಗಳನ್ನ ನಾವು ಅರಿವು ಮೂಡಿಸುವಂಥ ಒಂದು ಕೆಲಸ ಮಾಡಬೇಕು ಅನ್ನೋದಕ್ಕೋಸ್ಕರ ಒಂದು ವಿಚಾರ ಸಂಕಿರಣವನ್ನು ಇಟ್ಕೊಂಡಿದ್ವಿ. ಅದು ಇದೇ ತಿಂಗಳು 28ಕ್ಕೆ ನಾವು ದಿನಾಂಕ 28ಕ್ಕೆ ಈ ವಿಚಾರ ಸಂಕಿರಣ ನಡೀತಾ ಇದೆ. ಆಮೇಲೆ ಇದಕ್ಕೆ ಪೂರಕವಾಗಿರತಕ್ಕಂಥ ವಿಷಯಗಳೇನೆಂದರೆ, ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡಬೇಕು ಅಂತ ಹೇಳಿ ಕಳೆದ 27-28 ವರ್ಷದಿಂದ ನಾವು ಈ ಸಮುದಾಯಗಳು ಹೋರಾಟ ಮಾಡ್ತಾ ಬಂದಿದ್ದಾವೆ. ಎಲ್ಲ ಸರ್ಕಾರಗಳು ಕೂಡ ಈ ಸಮುದಾಯಗಳ ಬೇಡಿಕೆಗಳನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿ ಅದನ್ನು ಒಂದು ರಾಜಕೀಯ ಇಶ್ಯೂ ಅಂತ ಹೇಳಿ ಆ ರೀತಿ ಮಾಡಿಕೊಂಡು ನಮ್ಮ ಮೇಲೆ ವೋಟ್ ಬ್ಯಾಂಕ್ಗೋಸ್ಕರ ಪ್ರತಿ ಒಂದು ಚುನಾವಣೆ ಬಂದಾಗಲೂ ಈ ಸಮುದಾಯಗಳ ಏಳಿಗೆ ಬಗ್ಗೆ ಮಾತಾಡ್ತಾ, ಒಳ ಮೀಸಲಾತಿ ಬಗ್ಗೆ ಮಾತಾಡ್ತಾ ವೋಟ್ ಪಡ್ಕೊಂಡು ಮತ್ತೆ ಮೌನ ವಹಿಸತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ದಿನ ಏನು ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಏನಿದೆ, ಆ ಕಾಂಗ್ರೆಸ್ ಗೌರ್ಮೆಂಟಿಂದ ಆರ್ಟಿಕಲ್ 341 ಕ್ಲಾಸ್ 3 ಅನ್ನು ಶಿಫಾರಸ್ ಮಾಡಬೇಕು ಅಂತ ಹೇಳಿ ಕಳಿಸ್ಕೊಟ್ಟಿದ್ದಾರೆ. ಆದರೆ ನಾವು ಕೇಳೋದು, ಒಳ ಮೀಸಲಾತಿ ಬಗ್ಗೆ ಮಾತಾಡಿ ಅಂತಂದರೆ ಅದು ಅಸ್ಪಷ್ಟತೆಯಿಂದ ಕೂಡಿದೆ, ಅದು ಮಾತಾಡ್ತಾ ಇಲ್ಲ. ಕೇವಲ ಒಳ ಮೀಸಲಾತಿ ಮಾಡೋದಕ್ಕೆ ಇದು ಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ 2008ರಲ್ಲಿ ಕೇಂದ್ರ ಸರ್ಕಾರದ ಒಂದು ನಿರ್ದೇಶನದಲ್ಲಿ ನಡೆದಂಥ ಒಂದು ಆಯೋಗ ಇತ್ತು, ಉಷಾ ಮೆಹರ್ ಅಂತ ಹೇಳಿ, ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಯವರು ಉಷಾ ಮೆಹರ್ ಅಂತ ಅವರು 2008ರಲ್ಲೇ ಕೇಂದ್ರ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಡ್ತಾರೆ. ಆರ್ಟಿಕಲ್ 341 ಕ್ಲಾಸ್ 3 ಅನ್ನ ಇದು ಮಾಡದೆ ಹೊರತು ಇವರಿಗೆ ಒಳ ಮೀಸಲಾತಿ ಕೊಡೋದಕ್ಕೆ ಅವಕಾಶ ಇಲ್ಲ, ಮತ್ತೆ ಶೆಡ್ಯೂಲ್ 9ಗೆ ಸೇರಿಸಬೇಕು ಅಂತಲೂ ಹೇಳ್ತಾರೆ. ಅಂದರೆ 2008ರಲ್ಲಿ ಇವರು ಹೇಳಿರತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ ಈಗಾಗಲೇ ಅದು ತನ್ನ ಇದರೊಳಗೆ ಇಟ್ಕೊಂಡಿದೆ. ಆದರೆ ಅದನ್ನು ಕಾರ್ಯಗತಗೊಳಿಸ್ದೇನೆ ಇದನ್ನ ಸುಮ್ಮನೆ ರಾಜಕೀಯ ಇಶ್ಯೂ ಆಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಜೊತೆಯಲ್ಲಿ 2012ರಲ್ಲಿ BJP ಸರ್ಕಾರನೂ ಕೂಡ ಇಲ್ಲಿನ BJP ಸರ್ಕಾರ ಇದೇ ಆರ್ಟಿಕಲ್ 341 ಕ್ಲಾಸ್ 1 ಅನ್ನ ಕ್ಲಾಸ್ 3 ಅನ್ನ ಅಮೆಂಡ್ಮೆಂಟ್ ಮಾಡಬೇಕು ನೀವು ಕೇಂದ್ರ ಸರ್ಕಾರದವರು ಅಂತೇಳಿ ಇಲ್ಲಿಂದ ಮತ್ತೆ ಅವರು ಶಿಫಾರಸು ಮಾಡಿ ಕಳಿಸಿದ್ರು. 2012ರಲ್ಲಿ ಕಳಿಸಿದ್ದು, 20/1/2012ರಲ್ಲಿ ಕಳಿಸಿದ್ದು. ಆದರೆ ಅವರು ಕಳಿಸಾಗ್ಲೂ ಕೂಡ ಕೇಂದ್ರ ಸರ್ಕಾರ ಯಾವುದೇ ರೀತಿ ಆಸಕ್ತಿ ವಹಿಸಿಲ್ಲ, ಮಾಡಲಿಲ್ಲ. 2-3 ಸರಿ ಕೇಂದ್ರ ಸರ್ಕಾರದಲ್ಲಿ ಇದನ್ನ ಸದನಕ್ಕೆ ತಗೊಂಡು ಬಂದು ಚರ್ಚೆಗೊಳಿಸ್ಬೇಕು, ಒಳಪಡಿಸ್ಬೇಕು ಅಂತೇಳಿ ಬಿಲ್ಲನ್ನು ಸೆಷನ್ನಲ್ಲಿ ಬಿಲ್ ಪಾಸ್ ಮಾಡ್ಕೋಬೇಕಾಗಿತ್ತು. ಆವಾಗ 2-3 ಸರಿ ಈ ಪ್ರಶ್ನೆಗೆ ಇವರು ಬಿಲ್ಲನ್ನು ಕಟ್ತಾರೆ, ಅದನ್ನು ನಿರಾಸಕ್ತಿ ವಹಿಸಿ ಅದನ್ನು ಚರ್ಚೆಗೊಳಪಡಿಸದೆ ಸದನದಲ್ಲಿ ಮತ್ತೆ ಕ್ಯಾನ್ಸಲ್ ಮಾಡ್ತಾರೆ. ಇದೇ ಕೆಲಸನ ಕಾಂಗ್ರೆಸ್ ಗೌರ್ಮೆಂಟ್ ಮತ್ತೆ ಮಾಡೋಕೆ ಹೊರಟಿದೆ. ಹಾಗಾದ್ರೆ ನಾವು ಕೇಳ್ತಾ ಇರೋದು, ಒಳ ಮೀಸಲಾತಿಯನ್ನ ನೀವು ಒಂದು ಸ್ಪಷ್ಟಪಡಿಸಿ, ಸದಾಶಿವ ಆಯೋಗದ ವರದಿಯನ್ನ ನೀವು ಕಳಿಸ್ತಾ ಇದ್ದೀರೋ, ಶಿಫಾರಸು ಮಾಡ್ತಾ ಇದ್ದೀರೋ, ಅಥವಾ ನಾಗಮೋಹನ್ ದಾಸ್ ಅವರು ಕೊಟ್ಟಿರತಕ್ಕಂಥ ಮೊನ್ನೆ ಏನು ಉಪಸಮಿತಿ ಮಾಧುಸ್ವಾಮಿ ಅವರು ಕಾನೂನು ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಕೊಟ್ಟರಲ್ಲ, ಆ ವರದಿಯನ್ನು ನೀವು ಕಳಿಸ್ತಾ ಇದ್ದೀರೋ, ಯಾವ ಒಳ ಮೀಸಲಾತಿಯ ವರದಿಯನ್ನ ನೀವು ಕಳಿಸ್ತಾ ಇದ್ದೀರಾ? ಇದು ನೀವು ಕೊಡ್ತಾ ಇರತಕ್ಕಂಥ ಹೇಳಿಕೆಗಳು ಅಸ್ಪಷ್ಟತೆಯಿಂದ ಕೂಡಿದೆ. ಹಾಗಾಗಿ ನಮಗೆ ಈ ಸಮುದಾಯಗಳಿಗೆ ಸ್ಪಷ್ಟವಾಗಿ ನೀವು ಹೇಳ್ತಾ ಇಲ್ಲ, ಅದನ್ನು ಸ್ಪಷ್ಟತೆಯನ್ನು ಮಾಡಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಇದು ಒಂದು ಕಡೆ ನಮ್ಮ ಹೋರಾಟ ಇನ್ನೂ ನಡೀತಾನೆ ಇದೆ. ಮತ್ತೆ ನಾವು ಪ್ರತಿ ಸಾರಿನೂ ಕೂಡ ಹೇಳ್ತಾ ಬಂದಿದ್ದೀವಿ, ನಾವು ನಮ್ಮ ಸ್ಟ್ರೆಂತಿಂದ ನಿಮ್ಮ ಸೋಲ್ಸಿದ್ವಿ, ನಿಮ್ಮನ್ನು ಗೆಲ್ಸಿದ್ವಿ ಅಂತ ಮಾತಾಡ್ತಾ ಇದ್ದೀವಿ. ಈ ಸರಿ ಹಂಗಾಗೋದಿಲ್ಲ. ಈ 2024 ಚುನಾವಣೆಯಲ್ಲಿ ಮಾದಿಗರು ಮತ್ತು ವಲಯರು ಅದಕ್ಕೆ ಸಂಬಂಧಿಸಿದಂಥ ಉಪ ಜಾತಿಗಳೇನಿದ್ದಾವೆ, 93 ಜಾತಿಗಳು ಕೂಡ ಒಟ್ಟಾಗಿ ಸೇರಿಕೊಂಡು ನಾವು ನಮ್ಮ ಓಟು, ನಮ್ಮ ಸ್ಟ್ರೆಂತ್ ಎಷ್ಟಿದೆ, ನಮ್ಮ ಶಕ್ತಿ ಎಷ್ಟಿದೆ, ಓಟ್ ಎಷ್ಟಿದೆ ಅಂತ ತೋರಿಸೋದ್ರ ಮುಖಾಂತರ ಇಂಡಿವಿಜುವಲ್ ಆಗಿ ನಾವು ನಿಮ್ಮ ಎರಡೂ ಪಾರ್ಟಿಗಳಿಗೂ ಕೂಡ ಬೆಂಬಲ ಕೊಡೋದಿಲ್ಲ. ಎರಡೂ ಪಾರ್ಟಿಗಳು ಯಾವುದೇ ರೀತಿಯಾದಂಥ ಬೆಂಬಲ ಕೊಡದೆ ನಮ್ಮ ಸ್ಟ್ರೆಂತನ್ನು ನಾವು ತೋರಿಸ್ಕೊಳ್ಬೇಕು ಅಂತ ಹೊರಟಿದ್ದೀವಿ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಯಾವುದೇ ಮುಂಬರತಕ್ಕಂಥ ಚುನಾವಣೆ ಇರ್ಬೋದು, ಅದು ಏನು MP elections ಇದೆ, ಸಂಸದ ಚುನಾವಣೆ, ಅಲ್ಲೂ ಕೂಡ ನಾವು ಇದೇ ರೀತಿಯನ್ನು ಮಾಡಬೇಕು ಅನ್ನೋದು ಒಂದು ತೀರ್ಮಾನ ಆಗಿದೆ. ಅದು ಒಳಗಡೆನೆ ನಡೀತಾ ಇದೆ. ಈಗ ನಮ್ಮ ಜೊತೆಯಲ್ಲಿ ಹಿಂದುಳಿದ ವರ್ಗದವರು ಕೂಡ ಸೇರ್ಕೊಳ್ಳೋದಕ್ಕೆ ನಾವು ಕೂಡ ಅವ್ರನ್ನ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವರು ಕೂಡ ಸೇರಿಕೊಂಡ್ರೆ ನಮ್ಮ ಸ್ಟ್ರೆಂತನ್ನು ಇನ್ನಷ್ಟು ಗಟ್ಟಿಯಾಗಿ ನಾವು ತೋರಿಸೋದಕ್ಕೆ ಅನುಕೂಲ ಆಗುತ್ತೆ. ಆವಾಗ ನಮಗೆ ಒಳ ಮೀಸಲಾತಿ ಸಂಬಂಧಪಟ್ಟಿರತಕ್ಕಂಥ ಸದಾಶಿವ ಆಯೋಗದ ವರದಿಯಾಗಲಿ, ಕಾಂತರಾಜ್ ವರದಿಯಾಗಲಿ, ಇವೆಲ್ಲವೂ ಕೂಡ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳುವಂಥ ಒಂದು ಶಕ್ತಿಯನ್ನು ನಾವು ಪಡ್ಕೋಬೇಕು ಅನ್ನೋದೊಂದು ಕೂಡ ನಮ್ಮಲ್ಲೇ ತೀರ್ಮಾನಗಳು ತಗೊಂಡು ನಾವು ಮಾತಾಡ್ತಾ ಇದ್ದೀವಿ.